ಅನ್ನ ಆಗಿದೆಯಾ ಎಂದು ತಿಳಿಯಲು ಒಂದು ಅಗಳು ನೋಡಿದರೆ ಸಾಕು. ಪಾತ್ರೆಯಲ್ಲಿ ಅನ್ನ ಮಾಡುವಾಗ ಅನ್ನ ಸರಿಯಾಗಿ ಬೆಂದಿದೆಯಾ ಅಂತ ನೋಡೋಕ್ಕೆ ಒಂದು ಅಗಳನ್ನು ತೆಗೆದು ಕೈಯಲ್ಲಿ ಹಿಸುಕಿ ನೋಡಿ ತಿಳಿತಾರೆ. ಪ್ರತಿಯೊಂದು ಅಗಳನ್ನು ಯಾರೂ ಪರೀಕ್ಷೆ ಮಾಡೋದೂ ಇಲ್ಲ, ಅದು ಸಾಧ್ಯನೂ ಇಲ್ಲ. ಈ ಗಾದೆ ತಿಳಿಸ್ತಾ ಇರೋ ಸಂದೇಶ ಏನಂದರೆ, ಒಬ್ಬ ಮನುಷ್ಯನ ಗುಣ ಸ್ವಭಾವ ತಿಳಿಯೋಕ್ಕೆ ಅವನ ಒಂದು ನಡತೆ ಸಾಕು. ಅಷ್ಟರಿಂದಲೇ ಅವನ ಸಂಪೂರ್ಣ ಗುಣವನ್ನು ತಿಳಿಯುವಷ್ಟು ಸೂಕ್ಷ್ಮಮತಿಯನ್ನು ನಾವು ಬೆಳೆಸ್ಕೋಬೇಕು. ಹೇಗೆ ಒಂದು ಹಣ್ಣನ್ನು ತಿಂದು ನೋಡಿ ವ್ಯಾಪಾರಿ ಆ ಮರದ ಹಣ್ಣಿನ ಗುಣ ತಿಳಿದು ಅದರ ಬೆಲೆ ಕಟ್ತಾನೋ ಹಾಗೆ. ಇಂತಹ ಸೂಕ್ಷ್ಮಮತಿಯ ಅಭ್ಯಾಸ ಮಾಡಿಕೊಂಡ್ರೆ ಜೀವನದ ಹಲವು ಕಷ್ಟಗಳಿಂದ ಪಾರಾಗಬಹುದು. ಉದಾಹರಣೆಗೆ, ಮದುವೆಗೆ ಮುಂಚೆನೇ ವರದಕ್ಷಿಣೆ, ಆಡಂಬರದ ಮದುವೆ ಬಯಸೋ ಒಬ್ಬ ವರ ಮದುವೆ ಆದಮೇಲೂ ಅತ್ತೆ ಮಾವನಿಂದ ಹಣವನ್ನೇ ಬಯಸ್ತಾನೆ ಅಂತ ತಿಳ್ಕೋಬಹುದು. ಇಂತಹ ವ್ಯಕ್ತಿಗೆ ಮಗಳನ್ನು ಕೊಟ್ಟು ಮದುವೆ ಮಾಡಿದರೆ ಮಗಳಿಗೂ ಕಷ್ಟ, ತಂದೆ ತಾಯಿಗೂ ಕಷ್ಟ. ಇದು ಒಂದು ಉದಾಹರಣೆ ಅಷ್ಟೇ. ಇಂತಹ ಉತ್ತಮ ಗಾದೆಗಳನ್ನು ಗಾದೆಗಳ ಸಂದೇಶವನ್ನು ನಾವು ಜೀವನದಲ್ಲಿ ಅಳವ ಅಳವಡಿಸ್ಕೊಂಡ್ರೆ ಹಲವಾರು ತೊಂದರೆಗಳನ್ನ ತಪ್ಪಿಸ್ಕೋಬಹುದು.